ಎಲ್ರಿಗೂ ನಮಸ್ಕಾರ. ನನ್ನ ನಲ್ಮೆಯ ಕಲಾ ರಸಿಕ ಮತ್ತು ಪೋಷಕರಿಗೆ ಪ್ರೀತಿಯ ನಮನಗಳು. ಪ್ರೀತಿಯ ಮುಗುಳ್ನಗೆಯೊಂದಿಗೆ ನಾನು ಹನುಮಂತಪ್ಪ ಕಿಡದೂರ್ ಎಂದು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತಾವರಗೇರದ ಹತ್ತಿರ ಇರುವ ನಾರ್ನ್ಯಾಳ್ ಎಂಬ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ನಾನು 1998ರಿಂದ ಕವನ ಮತ್ತು ನಾಟಕಗಳನ್ನು ಬರೆಯುತ್ತಾ ಬಂದಿರುತ್ತೇನೆ. ಇಲ್ಲಿಯವರೆಗೂ ನನ್ನಿಂದ ರಚಿಸಲ್ಪಟ್ಟ ಕೃತಿಗಳೆಂದರೆ ಎರಡು ನಾಟಕಗಳು ಮತ್ತು ಹಲವಾರು ಕವನ ಸಂಕಲನಗಳು. ಅವುಗಳೆಂದರೆ ನಾಟಕಗಳು ಎರಡು, ಒಂದು ಧರ್ಮದ ಕೊಡಲಿ, ಅರ್ಥ ಅರ್ಥ ಧರ್ಮ ಸಾಮ್ರಾಜ್ಯದಲ್ಲಿ ಕರ್ಮದ ಕಾರ್ಬಾರು. ಎರಡನೇದು ಪ್ರೇಮದ ಗಾಳಿ ಕೊರಳಿಗೆ ತಾಳಿ, ಅರ್ಥ ಅರ್ಥ ಪ್ರೇಮಕ್ಕೆ ಜಯ. ಅದೇ ರೀತಿಯಾಗಿ ನನ್ನ ಕವನ ಸಂಕಲನಗಳು ಒಂದು ಮಣ್ಣು ಸೇರುವ ಮುನ್ನ, ಎರಡನೇದು ಮನುಷ್ಯತ್ವವಿಲ್ಲದವರು, ಮೂರನೇದು ಜೀವನ ಸಂತೆ, ನಾಲ್ಕನೇದು ಪ್ರೇಮ ಚಂದನ, ಐದನೇದು ಜೀವನ ಸಾಗರ, ಆರು ಬರಡಾದ ನೆಲದಲ್ಲಿ ಜಲನಯನ ಉಪಚಾರ ಕ್ರಮಗಳು, ಏಳು ಮಣ್ಣು ಹೆಣ್ಣು ಹೊನ್ನು ಎಂಬ, ಎಂಟನೇದು ಉಮಲೂಟಿ ಶಾಮೀದ್ ಸಾಬ್ ಶರಣರ ಜೀವನ ಚರಿತಾಮೃತ, ಒಂಬತ್ತು ಸತ್ಯ ಮತ್ತು ಸುಳ್ಳು, 10ನೇದು ಸಂತ ಮಹಾತ್ಮರ ಆಧ್ಯಾತ್ಮಿಕ ತತ್ವಚಿಂತನ ಎಂಬ ಕವನ ಸಂಕಲನಗಳನ್ನು ರಚಿಸಿರುತ್ತೇನೆ. ಧನ್ಯವಾದಗಳು. ಇದು ನನ್ನ ಸಂಕ್ಷಿಪ್ತ ಮಾಹಿತಿ.